Twenty twenty cricket match ನಡೆಯುತ್ತಾ ಇದೆ ಈ ದಿನಗಳಲ್ಲಿ, ಹೌದಾ? ಎಲ್ಲ ಮಕ್ಕಳು ಎಲ್ಲ ದೊಡ್ಡವರು ಟಿವಿ ಆರ್ ಸಿ ಬಿ ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ನಡುವೆ ಬಹಳ ಅದ್ಧೂರಿಯಾದ ಕ್ರಿಕೆಟ್ ಮ್ಯಾಚ್ ಬೆಂಗಳೂರಿನಲ್ಲಿ. ಎಲ್ಲ ನಗು ನಗ್ತಾ ಇದೆ, ಖುಷಿ ಆಗ್ತಾ ಇದೆ. ಕ್ರಿಕೆಟ್ ಮ್ಯಾಚ್ ಬಗ್ಗೆ ಫಾದರ್ ಹೇಳ್ತಾ ಇದ್ದಾರೆ, ಕೇಳಿ. ಆ ಮ್ಯಾಚ್ ನಲ್ಲಿ ಕಿಕ್ಕಿರಿದು ಜನ ಸೇರಿದ್ದಾರೆ. ಬೊಬ್ಬೆ, ಚೀರಾಟ, ಡಾನ್ಸ್, ಹಾರಾಟ. ಒಂದೊಂದು ಬಾಲ್ ಬೌಂಡ್ರಿ, ಸಿಕ್ಸರ್ ಹೊಡೆಯುವಾಗ ಜನ ಹುಚ್ಚೆದ್ದು ಕುಣಿತಾರೆ, ಡ್ಯಾನ್ಸ್ ಮಾಡ್ತಾರೆ, ಚೀರಾಟ. ಇಡೀ ಬೆಂಗಳೂರು ಕೇಳಿ ಜನ ವಯಸ್ಸಾದವರಿಂದ ಹಿಡಿದು ಮಕ್ಕಳ ತನಕ ಹುಚ್ಚೆದ್ದು ಕುಣಿತಾರೆ. ನಾವು ಟಿವಿಯಲ್ಲಿ ಕೂಡ ನಮ್ಮಲ್ಲಿ ಕೆಲವರು ಕುಣಿತಾರೆ ಹಾಗೆ ಅಲ್ಲ, ನೋಡಿದ್ದೇನೆ, ಖುಷಿ. ಒಂದೊಂದು ಸಿಕ್ಸರ್, ಒಂದೊಂದು ಬೌಂಡ್ರಿ ಎರಡು ಕಡೆ, ಯಾಕಂದ್ರೆ ಎರಡು ಕಡೆ ನಮ್ಮ ಕನ್ನಡದವರು ಇದ್ದಾರೆ. ಒಬ್ಬರು ಆದ್ರೆ ಎಲ್ಲಾ ಟೀಮ್ಗೂ ಸಪೋರ್ಟ್. ಒಂದು ಬೌಂಡ್ರಿ, ಒಂದು ಸಿಕ್ಸರ್ ಹೊಡೆದಾಗ ಜನ ಹುಚ್ಚೆದ್ದು ಕುಣಿತಾ ಇದ್ದಾರೆ. ಒಬ್ಬ ಮಾತ್ರ ಒಂದೊಂದು ಸಿಕ್ಸರ್ ಹೊಡೆಯುವಾಗ ಕೂಡ ಅಚ್ಚೆ. ಒಂದೊಂದು ಬೌಂಡ್ರಿ ಹೊಡೆಯುವಾಗ ಜನ ಹುಚ್ಚೆದ್ದು ಕುಣಿತಾ ಇದ್ದಾರೆ, ಮಾತ್ರ ಅಚ್ಚೆ ತಲೆ ಹೊಡೆದು.
ಪ್ರತಿ ಸಿಕ್ಸರ್ ಹೊಡೆಯುವಾಗ ಜನ ಕುಣಿದ್ರೆ, ಪ್ರತಿ ಫೋರ್ ಹೊಡೆಯುವಾಗ ಜನ ಅಪ್ಪಳಿಸಿದ್ರೆ, ಇವ್ರು ಮಾತ್ರ ಛೇ ಅಂತ ತಲೆ ಹೋಗುತ್ತೆ. ಪಕ್ಕದಲ್ಲಿದ್ದವ್ರಿಗೆ ಇರಿಟೇಷನ್ ಆಗುತ್ತೆ. ಅಣ್ಣ, ನೀನು ಯಾವ ಯಾವ ಟೀಮ್ ಸಪೋರ್ಟ್? ಎರಡು ಟೀಮ್ ಸಪೋರ್ಟ್. ಮತ್ತೆ ಯಾಕಣ್ಣ ಒಂದು ಬೌಂಡ್ರಿ ಸಿಕ್ಸ್ ಹೊಡೆಯುವಾಗ ತಲೆ ಹೊಡ್ಕೊತಾ ಇದೆ? ಅಲ್ಲ ರೀ, ಈ ಸ್ಟೇಡಿಯಂ ಅಲ್ಲಿ ಐವತ್ತು ಸಾವಿರ ಜನ ಕೂತವ್ರೆ ಅಲ್ವಾ? ಒಂದೊಂದು ಬೌಂಡ್ರಿ ಸಿಕ್ಸ್ ಹೊಡೆಯುವಾಗ ನೀವೆಲ್ಲ ಕುಣಿತಾ ಇದ್ದೀರಾ. ಆದ್ರೆ ಮೇಲ್ನೋಡ್ರಿ, ಆ ಕಾಗೆ ನನ್ನ ತಲೆ ಮೇಲೇನೆ ಆ ಟೈಮಿಗೆ ಕಕ್ಕ ಮಾಡ್ತಾ ಇದೆ. ಪ್ರತಿ ಸಿಕ್ಸ್, ಪ್ರತಿ ಹೊಡೆದು ನೀವೆಲ್ಲ ಕಿರ್ಚಾಡುವಾಗ ಮೇಲೆ ಕೂತಿರೋ ಕಾಗೆ ಏನ್ ಮಾಡ್ತಾ ಇದೆ? ಭಯದಿಂದ ನನ್ನ ತಲೆ ಮೇಲೇನೆ ಕಕ್ಕ ಮಾಡ್ತಾ ಇದೆ. ನಾನೇ ಬೇಕಿದ್ದ ಇದಕ್ಕೆ. ನೋಡಿ, ನನಗೆ ಪಾಪ ಅವನು ಪ್ರತಿ ಸಲ ಇವ್ರು ಸಿಕ್ಸ್ ಹೊಡೆದು, ಫೋರ್ ಹೊಡೆದು ಕಿರ್ಚುವಾಗ ಅದು ಭಯದಿಂದ ಏನ್ ಮಾಡ್ತಾ ಇತ್ತು? ಕಕ್ಕ ಮಾಡಿಬಿಡ್ತಾ ಇತ್ತು. ಅದು ಇವನ್ ತಲೆ ಮೇಲೆ ಬೀಳ್ತಾ ಇತ್ತು. ಇವು ಮುಂಚೆ ನಾನೇ ಬೇಕಾ ಇದಕ್ಕೆ? ಮಕ್ಕಳ, ಇಂಟ್ರೆಸ್ಟಿಂಗ್ ವಿಡಂಬನೆ. ಇಲ್ಲಿರುವ ಪ್ರತಿಯೊಬ್ಬ ಯಾಚಕರು, ನನ್ನನ್ನು ಸೇರಿಸಿಕೊಂಡು, ನಮ್ಮ ಜೀವನದಲ್ಲಿ ಅನೇಕ ಸಲ ನಾವು ಕೇಳುವ ಪ್ರಶ್ನೆ, ಐವತ್ತು ಸಾವಿರ ಜನ, ಹಾಸನದಲ್ಲಿ ಐದು ಸಾವಿರ ಜನ ಕ್ರೈಸ್ತರಿದ್ದಾರೆ ಅಲ್ವಾ? ಧರ್ಮಕ್ಷೇತ್ರದಲ್ಲಿ ನಲವತ್ತೈದು ಸಾವಿರ ಜನ ಕಥೋಲಿಕರಿದ್ದಾರೆ. ಲೆಕ್ಕ ಹಾಕ್ಬೋದು ನಮ್ಮ ಧರ್ಮಕ್ಷೇತ್ರದಿಂದ ಗುರುಗಳು. ಹಾಸನದ ನೂರು ವರ್ಷಗಳ, ನೂರಾರು ವರ್ಷಗಳ ಚರಿತ್ರೆಯಲ್ಲಿ ಎಷ್ಟು ಜನ ಗುರುಗಳಾಗಿದ್ದಾರೆ? ಫಾದರ್ ಆಲ್ಮನ್ ಪುತ್ತಾರು, ಫಾದರ್ ಮಲಿರಾಜ್, ಪ್ರಕಾಶ್ ರಾವ್, ಫ್ರಾನ್ಸಿಸ್ ಮತ್ತೆ ಸುಮನ್ ಮತ್ತೆ ಸುಮಾ ಆರು. ಈಗ ನಮಗೆ ಖುಷಿ ಆಯಿತು. ನಮ್ಮ ಯಾರನ್ನು ನೋಡುವಾಗ, ಆ ರೋಷನ್ ಕ್ಲಾಸ್ ಹಾಕೊಂಡು ನೋಡುವಾಗ, ದೇವರೇ, ಆ ದಿನ ಬೇಗ ಬರಲಿ ಅಂತ ಹೇಳಿ ನನ್ನ ಅನಿಸಿಕೆ. ಇನ್ನೂ ಇಬ್ರು ಮೂವರು ಆಯ್ತು. ನೂರಾರು ವರ್ಷಗಳಲ್ಲಿ ನಮ್ಮ ಧರ್ಮ ಕೇಂದ್ರದಿಂದ ತುಂಬಾ ಜನ ಓದಿರ್ತಾರೆ, ವಾಪಸ್ ಹೊರಟೋಗ್ಬಿಡ್ತಾರೆ. ಆಗಲ್ಲ. ಇಲ್ಲಿ ಬಂದ್ಬಿಟ್ಟು ಬೇರೆ ಹೇಳ್ತಾರೆ ಕಾರಣ, ಓಡಿಸ್ಬಿಟ್ರು ನನ್ಗೆ, ಅದು ಮಾಡ್ಬಿಟ್ರು, ಇದು ಮಾಡ್ಬಿಟ್ರು. ಇರಕ್ ಆಗಲ್ಲ, ಕಷ್ಟ ಇದೆ. ಸುಮ್ಮನೆ ಹದಿಮೂರು ವರ್ಷ, ಹದಿನಾಲ್ಕು ವರ್ಷ ಅಲ್ಲಿ ತರಬೇತಿ ಕೊಡಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಆ ಸಮಯದಲ್ಲಿ ನಾವು ಗುರುಗಳಾದ್ಮೇಲೆ ಅನೇಕ ಸಲ ಗುರುಗಳಾಗುವಾಗ ಅನಿಸಿದ್ದುಂಟು, ಇಷ್ಟು ಸಾವಿರ ಜನರ ನಡುವೆ why God is choosing me?
ಯಾಕೆ ದೇವರು ನನ್ನನ್ನೇ ಆಯ್ಕೆ ಮಾಡಿಕೊಳ್ತಾ ಇದ್ದಾರೆ? ಹನ್ನೆರಡು ಮಂದಿ ಪ್ರೇಷಿತರನ್ನ ಯೇಸು ಆಯ್ಕೆ ಮಾಡಿಕೊಳ್ಳುವಾಗ ಪ್ಯಾಲೆಸ್ಟೀನ್ ದೇಶದಲ್ಲಿ, ಇಸ್ರಾಯೇಲ್ ನಾಡಿನಲ್ಲಿ ಬಲಾಢ್ಯರಿರಲಿಲ್ವಾ? ಅವ್ರನ್ನ ಆಯ್ಕೆ ಮಾಡ್ಕೊಳ್ಬೋದಿತ್ತಲ್ವಾ? ಕೋಟಿಗಟ್ಟಲೆ ಹಣ ಇದ್ದ ಶ್ರೀಮಂತರಿರಲಿಲ್ವಾ? ಅವ್ರನ್ನ ಯಾಕೆ ಆಯ್ಕೆ ಮಾಡ್ಕೊಳ್ಳಿಲ್ಲ? ವಿದ್ಯಾವಂತರು, ಪ್ರತಿಭಾವಂತರು, the most brilliant people ಅಂತಂದ್ರು ಜನ ಇದ್ರು, ಅವ್ರನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ. ಒಬ್ಬ ಮೀನು ಹಿಡಿಯುವನು, ಒಬ್ಬ ಸುಂಕ ವಸೂಲಿ ಮಾಡೋ ಪಾಪಿ ಮತ್ತಾಯ, ಮುಂದೊಂದು ದಿನ ಬೆನ್ನಿಗೆ ಚೂರಿ ಹಾಕಲಿಕ್ಕಿದ್ದ ಯೂದಾಸ. ನಮ್ಮ ದೇಶ ಬೇಗ ಬರುತ್ತೆ ನಮಗೆ, ಬೇರೆಯವರು ಬರುತ್ತೆ ಇಲ್ಲ. ಯೂದಾಸ ಹೆಸರು ನಮಗೆ ಬೇಗ ಬಂದ್ಬಿಡುತ್ತೆ, ಯಾಕೆ ಗೊತ್ತಿಲ್ಲ ಅಲ್ವಾ? ಈ ರೀತಿಯಲ್ಲಿ ನಾವು ಯಾಕೆ ಯೇಸು ಪ್ರಭು ಇಂಥವ್ರನ್ನೇ ಆಯ್ಕೆ ಮಾಡಿದ್ರು? Why God chose only these people among thousands, lakhs of people? ಪ್ರಶ್ನೆಗೆ ಉತ್ತರ ಸಿಗಲ್ಲ ಅಲ್ವಾ? ದೇವರು ಇಹಲೋಕದಲ್ಲಿ ತಮ್ಮ ಕಾರ್ಯಗಳನ್ನ ಮಾಡಲಿಕ್ಕೆ, ತನ್ನ ಸಾಮ್ರಾಜ್ಯವನ್ನು ಹರಡಲಿಕ್ಕೆ, ತನ್ನ ಜನತೆಯನ್ನ ಮುನ್ನಡೆಸಲಿಕ್ಕೆ, ತಾನು ಮಾಡುವ ಕಾರ್ಯಗಳನ್ನ ಮಾಡಲಿಕ್ಕೆ ಬಲಾಢ್ಯರನ್ನು ಆರಿಸಿಕೊಳ್ಳಿಲ್ಲ. ಫಾದರ್ ಸಂಜೆ ಒಬ್ಬನೇ ಮಗ, ಅವರಪ್ಪ ದೊಡ್ಡ ಮ್ಯಾನೇಜರ್, ಕೋಟ್ಯಾಂತರ ರೂಪಾಯಿ ಆಸ್ತಿ, ಅಕ್ಕಿ ಎಲ್ಲ ಇದೆ. I don't know why he became Christian. ಅವನಿಗೂ ಅದೇ ಪ್ರಶ್ನೆ. ಅವರ ಅಪ್ಪನಿಗೆ ಅವ್ರ ಫಾದರ್ ಆಗೋದೇ ಇಷ್ಟ ಇರಲಿಲ್ಲ, ಇವರ ಅಪ್ಪ ಮಾಡಿ ಹೋಗಿದ್ರು, ನನಗೆ ಗೊತ್ತು. ಸರಿ, ದೇವರ ಕಣ್ಣು ತುಂಬಾ ಜನ ಮಕ್ಕಳಿದ್ರೆ ಮಾತ್ರ ಅಲ್ಲ, ಇವತ್ತು ಬಹುತೇಕ ಒಬ್ಬೊಬ್ಬರೇ ಮಕ್ಕಳಿರ್ತಾರೆ, ಗುರು ದೀಕ್ಷೆಗೆ ಅವ್ರನ್ನ ಆಯ್ಕೆ ಮಾಡಿರ್ತಾರೆ ದೇವರು. ಅದು ಸಂಜೆ ಅವರ ಅಪ್ಪನಿಗೆ ಇಷ್ಟ ಇರಲಿಲ್ಲ. ನಾನು ನೋಡಿ ಅವ್ರು ನನ್ನ ಟೀಚರ್ ಹೋಗ್ಕೊಂಡು ಅಂತೇಳಿ ಗಲಾಟೆ ಮಾಡಿದ್ರು ಅವರ ಅಪ್ಪನಿಗೆ. ನಾನು ಫಾದರ್ ಹಾಗೆ ಆಗ್ತದೆ. ದೇವರು ತಮ್ಮ ಕಾರ್ಯಗಳನ್ನು ಮಾಡಲಿಕ್ಕೆ ಯಾರನ್ನು ಆರಿಸ್ಕೊಳ್ತಾರೆ, ಹೇಗೆ ಆರಿಸ್ಕೊಳ್ತಾರೆ, ಯಾವ ಮಾನದಂಡ ಉಪಯೋಗಿಸ್ತಾರೆ? ನಮ್ಮ ಹಣ ನೋಡಿ ಅಲ್ಲ, ನಮ್ಮ ಪ್ರತಿಭೆ ನೋಡಿ ಅಲ್ಲ, ನಮ್ಮ ಸ್ಥಾನಮಾನ ನೋಡಿ ಅಲ್ಲ, ನಮ್ಮ ಅಧಿಕಾರ ಅಂತಸ್ತು ನೋಡಿ ಅಲ್ಲ, ನಮ್ಮ ಶಕ್ತಿ ನೋಡಿ ಅಲ್ಲ. ಬದಲಾಗಿ ಇವನು ನನಗೋಸ್ಕರ ಯಾವುದೇ ಹಿಂಸೆ ಬಾಧೆಯನ್ನ ಸಹಿಸಿಕೊಂಡು ನಾನು ಕುಡಿಯುವ ಪಾತ್ರೆಯಲ್ಲಿ ಇವನು ಕುಡಿಯಬೇಕಾದರೆ ಆ ಒಂದು ಆತ್ಮವಿಶ್ವಾಸ ಇವನಿಗಿದೆಯಾ? ಆ ಒಂದು ಆತ್ಮಶಕ್ತಿ ಇವನಿಗಿದೆಯಾ? ಆ ಒಂದು ಸಮರ್ಪಣೆಯ ಮನೋಭಾವನೆ ಇದೆಯಾ? ನನ್ನನ್ನ ನನ್ನವರೇ, ನನ್ನ ಉಪಕಾರ ಪಡೆದವರೇ, ನನ್ನಿಂದ ಗುಣ ಹೊಂದಿದವರೇ ಶಿಲುಬೆಗೆ ಶಿಲುಬೆಗೆ ಏರಿಸಲು ಬೊಬ್ಬಿಡಿದು ಹಿಂಸಿಸಿ ಕೊಲ್ಲುವಾಗ ಇವರನ್ನು ಕೂಡ ಅದೇ ಜನ ಹೀಗೆ ಮಾಡ್ತಾರೆ, ಮಾಡಲಿಕ್ಕಿದ್ದಾರೆ. ಅದನ್ನು ಸಹಿಸಿಕೊಳ್ಳುವಂತಹ ಸಹನಾ ಶಕ್ತಿ ಇವರಿಗೆ ಇದೆಯಾ? ಇದು ಮಾನದಂಡ.
ಇದು ಯಾಜಕರನ್ನ ದೇವರು ಆಯ್ಕೆ ಮಾಡಿಕೊಳ್ಳಬೇಕಾದ ಮಾನದಂಡ. ತುಂಬಾ ಜನ ನಾವು ಬ್ರಿಲಿಯಂಟ್ ಅಲ್ಲ, ನಿಮ್ಗಳಿಗಿಂತ ನಾವು ಬ್ರಿಲಿಯಂಟ್ ಅಲ್ವೇ ಅಲ್ಲ. ಖಂಡಿತ ನಿಮ್ಮ ತುಂಬಾ ಜನ ನಮಗಿಂತ ಎತ್ತರದಲ್ಲಿ ಇದ್ದೀರಿ, ಬ್ರಿಲಿಯನ್ಸ್ ಇಂಟೆಲೆಕ್ಚುಯಲ್ ಪರ್ಸನ್. ಆದರೆ ದೇವರ ಸಾಮ್ರಾಜ್ಯಕ್ಕಾಗಿ ದುಡಿಬೇಕಾದ್ರೆ, ದೇವರ ಸಾಮ್ರಾಜ್ಯಕ್ಕಾಗಿ ಅವರನ್ನು ಸುವಾರ್ತೆ ಸಾರಬೇಕಾದರೆ, ಕ್ರಿಸ್ತ ಮಾಡಿದ ಕಾರ್ಯಗಳನ್ನು ಮಾಡಬೇಕಾದರೆ, ಕ್ರಿಸ್ತನಂತಿರಲು ಆತ ತನ್ನ ಬಲಹೀನತೆಯಲ್ಲಿ ಕೂಡ ಅವನು ಪ್ರಯತ್ನಿಸುವ ವ್ಯಕ್ತಿಯಾಗಿರಬೇಕು. ಆ ಬಲಹೀನತೆಗಳನ್ನ ದೇವರ ಶಕ್ತಿಗೆ ಅರ್ಪಿಸಿಕೊಳ್ಳುವ ವ್ಯಕ್ತಿಯಾಗಿರಬೇಕು. ವಿಮೋಚನ ಕಾಂಡ ಅಧ್ಯಾಯ ಹದಿನಾಲ್ಕು ನಲವತ್ತನೇ ವಚನ. ಉರಿಯುವ ಪೊದೆಯ ಪ್ರಸ್ತಾಪದಲ್ಲಿ ದೇವರು ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡ್ತಾರೆ. ಯಾರನ್ನು? ಯಾರವರು? ಮೋಶೆ. ಈಜಿಪ್ಟಿನಿಂದ ಪ್ರಾಣ ಉಳಿಸಲಿಕ್ಕೆ ಓಡಿ ಹೋಗಿದ್ದ, ಏನೋ ಕುರಿ ಮೇಯಿಸಿಕೊಂಡು ನೆಮ್ಮದಿಯಿಂದ ಇದ್ದ, ಕುರಿ ಕಾಯ್ಕೊಂಡು. ದೇವರು ಅವನಿಗೆ ದರ್ಶನವನ್ನು ಕೊಡ್ತಾರೆ. ಅವನಿಗೆ ದರ್ಶನವನ್ನು ಕೊಟ್ಬಿಟ್ಟು ಕರೀತಾರೆ, ಮೋಶೆ ಬಾಯಲ್ಲಿ, ನನ್ನ ಜನರು, ನಮ್ಮ ದೈವ ಪ್ರಜೆಗಳು ಇಸ್ರಾಯೇಲಿನಲ್ಲಿ ನರಳುತ್ತಾ ಇದ್ದಾರೆ, ಯಾತನೆ ಅನುಭವಿಸ್ತಾ ಇದ್ದಾರೆ, ನೀನು ಅವರನ್ನು ಬಿಡುಗಡೆ ಮಾಡಿ. ನಲವತ್ತು ಸುದೀರ್ಘ ವರ್ಷಗಳು ಗುಡ್ಡ ಬೆಟ್ಟಗಳನ್ನ, ಸಮುದ್ರಗಳನ್ನ ದಾಟಿ ಹಾಲು ಜೇನು ಹರಿಯುವ ಪುಣ್ಯ ಭೂಮಿಗೆ ಕರೆದೊಯ್ಯುವ ಜವಾಬ್ದಾರಿ ನಿನ್ನದು. ಮೋಶೆ ಏನಂದಾಗ, ಹಾ ಸ್ವಾಮಿ ಬರ್ತೀನಿ ಅನ್ನ. ಮೂರ್ಖರು ಮಾತ್ರ ಅಲ್ಲಿ ಹೋಗ್ತಾರೆ. The fools rush where the angels yet to enter, ಅಲ್ವಾ? ಹಾಗೆ ಮೂರ್ಖರು ಮುನ್ನುಗ್ಗುವುದಿಲ್ಲ. ಮೋಶೆ ಹೇಳ್ತಾರೆ, ಸ್ವಾಮಿ ನನಗೆ ಮಾತಾಡಕ್ಕೆ ಆಗಲ್ಲ, ತೊದಲು ನುಡಿಯವನು ನಾನು. ಫರೋಹ ರಾಜರುಗಳು, ಜಗತ್ತಿನ ಬಲಾಢ್ಯ ಜನಾಂಗದವರು, ಅರಸರುಗಳು, ಚಕ್ರವರ್ತಿಗಳು, ಅವ್ರ ಮುಂದೆ ಹೋಗಿ ನಾನು ಮಾತಾಡಕ್ಕಾಗುತ್ತೆ ಸ್ವಾಮಿ? ಅವ್ರ ಮುಂದೆ ಹೋಗ್ಬಿಟ್ಟು ನನ್ನ ಜನರನ್ನ ಬಿಡುಗಡೆ ಮಾಡೋಕೆ ಹೇಳಕ್ಕಾಗುತ್ತೆ ಸ್ವಾಮಿ? ನನ್ನನ್ನು ಪೀಸ್ ಪೀಸ್ ಮಾಡಿ ಬಿಡ್ತಾರೆ. ದೇವರು ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ? ಹೆದರಬೇಡ, ಅವರುಗಳ ವಿರುದ್ಧ ಹೋರಾಡೋನು ನೀನಲ್ಲ, ನಾನು ನಿನ್ನ ಪರವಾಗಿ ಹೋರಾಡ್ತೇನೆ. I will fight for you. ನನ್ನ ಶಕ್ತಿಯಲ್ಲಿ ನಂಬಿಕೆ, ನನ್ನ ಆತ್ಮರ ಬಲದಲ್ಲಿ ನಂಬಿಕೆ ಇಟ್ಟು ನಿನ್ನ ಶತ್ರುಗಳನ್ನ, ನಿನ್ನ ವಿರುದ್ಧ ಹೋರಾಡುವವನ್ನ ತುಳಿದು ಕಟ್ಟಿ ಹಾಕುವ ಶಕ್ತಿ ನನಗಿದೆ. ಅವರು ಶಾಶ್ವತವಾಗಿ ಮೆರೆಯಲಿಕ್ಕೆ ಸಾಧ್ಯವಿಲ್ಲ. ಶಾಶ್ವತವಾಗಿ ನಿನ್ನೊಂದಿಗೆ ಇರುವುದಾದರೆ ಒಂದೇ, ನೀನು ನಂಬಬೇಕಾದ ಸರ್ವೇಶ್ವರರಾದ ದೇವರ ಶಕ್ತಿ. Praise the Lord.
Hallelujah. ಯೆರೆಮೀಯ ಪ್ರವಾದಿ, ಸುಂದರವಾದ ಯುವಕ, ಯಹೂದ್ಯ ಜನಾಂಗದಲ್ಲಿ ಮದುವೆಯಾಗಿ ಸುಖಿ ಜೀವನ ನಡೆಸಬೇಕಂತೇಳಿ ಕನಸು ಕಾಣ್ತಾ ಇದ್ದವನಿಗೆ ದೇವರ ಹತ್ತಿನ ಕಣ್ಣು ಬೀಳ್ತದೆ. ಯೆರೆಮೀಯ ಪ್ರವಾದಿ ಒಂದನೇ ಅಧ್ಯಾಯ ಐದನೇ ವಚನದಿಂದ, ನಿನ್ನನ್ನು ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ರೂಪಿಸಿದ್ದೆ, ನಿನ್ನನ್ನು ನಾನು ಅರಿತಿದ್ದೇನೆ, ನೀನು ಭಯಪಡಬೇಡ. ಅವನು ಆಗುದಿಲ್ಲ, ನಾನು ತರುಣ, ಚಿಕ್ಕ ಹುಡುಗ ಸ್ವಾಮಿ ಆಗುತ್ತ ತರುಣ ಬೇಡ. ದೇವರು ನಿನ್ನ ಜೊತೆಗಿದ್ರೆ ನೀನು ತರುಣನಲ್ಲ, ಬಲಾಢ್ಯ, ನೀನು ಶಕ್ತಿವಂತ. ಮಾತನಾಡಲಿಕ್ಕೆ ಆಗಲ್ಲ, ನಾನು ಮಾತನಾಡ್ತೇನೆ ನಿನ್ನ ಪರವಾಗಿ. Praise Lord.